ನಾಯಿ ಮಾಂಸದ ಹೆಸರಲ್ಲಿ ರಾಜ್ಯದಲ್ಲಿ ಹೊಸತೊಂದು ಕೋಮು ನೆರೇಟಿವ್ ಕಟ್ಟುವ ಪ್ರಯತ್ನ ನಡೀತಾ ಇದೆಯಾ? ಇದು ಕೇವಲ ಒಬ್ಬ ಗೂಂಡನ ಕೆಲಸ ಮಾತ್ರ ಆಗಿರದೆ ಇದರ ಹಿಂದೊಂದು ವ್ಯವಸ್ಥಿತ ರಾಜಕೀಯ ಷಡ್ಯಂತ್ರ ಇದೆಯಾ? ಹಿಜಾಬ್, ಹಲಾಲ್, ಜಟ್ಕಾ, ಮುಸ್ಲಿಂ ವ್ಯಾಪಾರಿಗಳ ಬಹಿಷ್ಕಾರದ ಬಳಿಕ ಇಂಥದ್ದೊಂದು ಹೊಸ ಪ್ರೋಪಗಂಡ ಶುರುವಾಗಿದೆಯಾ? ಅದಕ್ಕೆ ತನ್ನ ನಿಷ್ಕ್ರಿಯತೆ ಮೂಲಕ ರಾಜ್ಯ ಸರ್ಕಾರ ಕೂಡ ಧಾರಾಳ ಅವಕಾಶವನ್ನ ಮಾಡಿಕೊಟ್ಟಿದ್ಯಾ? ಜೈಪುರಕ್ಕೆ ಕುರಿ ಮಾಂಸ ಸಾಗಾಟ ನಡೆದಿರತ್ತೆ. ತನ್ನ ಬಳಿ ಸರ್ಟಿಫಿಕೇಟ್ ಇದೆ ಅಂತ ವ್ಯಾಪಾರಿ ಹೇಳಿದ್ರು ಅದು ಯಾರಿಗೂ ಬೇಕಿಲ್ಲ. ಯಾಕೆಂದ್ರೆ ಅಲ್ಲಿ ಟಿವಿ ಚಾನೆಲ್ಗಳಲ್ಲೂ ಭಕ್ತ ಪಡೆಯು ಹಿಂದೂ ಮುಖಂಡ ಅಂತ ಕರೆಯುವ ಕೋಮುವಾದಿ ಗೂಂಡಾ Puneeth kerehalli ಅಬ್ಬರಿಸ್ತಿದ್ದಾನೆ. ಆತನೇ ಅದು ನಾಯಿ ಮಾಂಸ ಅಂತ ಹೇಳೋದ್ರಿಂದ ಆತ ಹೇಳಿದ್ದೇ ನಮ್ಗೆ ನಿಜವಾದ ಸರ್ಟಿಫಿಕೇಟ್ ಅಂತ ಮೀಡಿಯಾಗಳು ನಂಬತ್ತೆ. ಅವರಿಗೆ ಪುನೀತ್ ಕೆರೆಹಳ್ಳಿನೇ ವಿಶೇಷ ವರದಿಗಾರ, ಅವನೇ ವಿಶ್ಲೇಷಕ, ಅವನೇ ನ್ಯಾಯವಾದಿ, ಅವನೇ ಜಡ್ಜ್ ಕೂಡ. ಯಾಕಂದ್ರೆ ಆತ ಆ ಮೀಡಿಯಾಗಳಿಗೆ ಏನ್ ಬೇಕಾಗಿದೆಯೋ, ದಿನ ಬೆಳಗಾದ್ರೆ ಅವು ಯಾವುದಕ್ಕಾಗಿ ಹಸ್ತಿರತ್ತೋ ಅದನ್ನೇ ಕೊಡ್ತಿದ್ದಾನೆ. ಅಂದಮೇಲೆ ಆತನನ್ನ ಬೆಂಬಲಿಸಿ ಅರ್ಚಾಡೋದಕ್ಕೆ, ಅವನ ಜೊತೆ ನಾವು ಅಬ್ಬರಿಸೋದಕ್ಕೆ ಅವು ಕಾದ್ಕೊಂಡೇ ಇರತ್ತೆ. ಇದೆಲ್ಲದರ ನಡುವೆ ಪೊಲೀಸರು Puneeth kerehalli ರಂಪಾಟ ನಡೆಸೋ ಜಾಗ ಕೊಡ್ತಾರೆ. ಆಹಾರ ಇಲಾಖೆ ಅಧಿಕಾರಿಗಳು ತಮ್ಮವರೇ ಕೊಟ್ಟಿರಬಹುದಾದ ಆ ವ್ಯಾಪಾರಿಯ ಬಳಿ ಇರುವ ಸರ್ಟಿಫಿಕೇಟ್ ಬಗ್ಗೆ ಏನೇನೂ ತಲೆ ಕೆಡಿಸ್ಕೊಳ್ಳದೆ ಮಾಂಸದ ಸ್ಯಾಂಪಲ್ಗಳನ್ನು ಪರೀಕ್ಷೆಗೆ ಕಳಿಸ್ತಾರೆ. Puneeth kerehalli ಹೀಗೆ ಹೊಸ ಬಿಸ್ನೆಸ್ ಶುರು ಮಾಡಿರೋ ಹಾಗೆ ಕಾಣಿಸ್ತಿದ್ರೆ ಪೊಲೀಸರಿಗೂ ಆಹಾರ ಇಲಾಖೆ ಅಧಿಕಾರಿಗಳಿಗೂ ಕೂಡ ಬ್ಯುಸಿ ಆಗುವಷ್ಟು ಕೆಲಸ. ಮೊದಲು Puneeth kerehalli ದಾಳಿ ಮಾಡ್ತಾನೆ, ಅಲ್ಲಿಗೆ ಮತ್ತೆ ಪೊಲೀಸರು ಅಧಿಕಾರಿಗಳು ಹೋಗ್ತಾರೆ. ಆತನನ್ನ ಎತ್ತಾಕೊಂಡು ಹೋಗಿ ಕೇಸ್ ಜಡಿಯೋದ್ ಬಿಟ್ಟು ಆತ ದಾಳಿ ಮಾಡಿದವರನ್ನೇ ವಿಚಾರಣೆ ಮಾಡ್ತಾರೆ. ಅದರ ಬೆನ್ನಿಗೆ ಕೋಮುವಾದಿ ನ್ಯೂಸ್ ಚಾನೆಲ್ಗಳ ಪ್ರವೇಶ ಆಗತ್ತೆ. ಅವು Puneeth kerehalli ಹೇಳಿದ್ದನ್ನೇ ಸುದ್ದಿ, ಚರ್ಚೆ, ಸ್ಟೋರಿ ಎಲ್ಲವನ್ನೂ ಮಾಡ್ತವೆ. ಅದಾದ ಕೂಡಲೇ ಬಿಜೆಪಿ I T cell, ಬಲಪಂಥೀಯರ social media ಪಡೆ ತನ್ನ ಎಂದಿನ ಕಾರ್ಯಾಚರಣೆ ಶುರು ಮಾಡುತ್ತೆ. ವಾಟ್ಸಾಪ್, ಫೇಸ್ಬುಕ್ಗಳಲ್ಲಿ ಧಾರಾಳ ಸುಳ್ಳು ಹಾಗೂ ದ್ವೇಷ ಹರಡತೊಡಗತ್ತೆ. ತಿರುಚಿದ ವಿಡಿಯೋಗಳು, ಪ್ರಚೋದನಕಾರಿ ಪೋಸ್ಟರ್ಗಳು, ಮೀಮ್ಗಳು ಇನ್ನೇನೇನೋ ಕೆಲವೇ ಗಂಟೆಗಳಲ್ಲಿ ರೆಡಿಯಾಗಿ ಇಡೀ ರಾಜ್ಯಕ್ಕೆ ತಲುಪತ್ತೆ. ಇದೆಲ್ಲ ಈ ಹಿಂದೆ ಹತ್ತಾರು ಬಾರಿ ಫಾಲೋ ಆಗಿರುವ ಪ್ಯಾಟರ್ನ್, ಇದರಲ್ಲಿ ಹೊಸತೇನೂ ಇಲ್ಲ. ಆದರೆ ಮತ್ತೆ ಮತ್ತೆ ರಿಪೀಟ್ ಆಗುವ ಈ ಕೋಮುವಾದಿ ಹಾಗೂ ಅಪಾಯಕಾರಿ ಪ್ಯಾಟರ್ನ್ ಅನ್ನ ವಿಫಲಗೊಳಿಸೋಕೆ ಜಾತ್ಯತೀತ ಸರ್ಕಾರ ಅಂತ ಹೇಳ್ಕೊಳ್ಳುವ ಸಿದ್ದರಾಮಯ್ಯ ಸರ್ಕಾರಕ್ಕೆ ಯಾಕೆ ಸಾಧ್ಯವಾಗ್ತಿಲ್ಲ ಅನ್ನೋದು ಈಗಿರೋ ಮುಖ್ಯ ಪ್ರಶ್ನೆ. ಯಾಕೆ ಹೀಗಾಗ್ತಾ ಇದೆ? ಹಾದಿಬೀದಿಯಲ್ಲಿ ರಂಪ ಮಾಡುವ, ಅಮಾಯಕರಿಗೆ ಉಪದ್ರವ ಕೊಡುವ ಗೂಂಡಾನನ್ನ ಯಾಕೆ ರಾಜ್ಯ ಸರ್ಕಾರ ಹದ್ದುಬಸ್ತಿನಲ್ಲಿ ಇಡಲಾರದೆ ಹೋಗಿದೆ? ಈ ಸರ್ಕಾರ ರಚಿಸಿದ Anti-communal wing ಏನಾಯ್ತು? ಪುನೀತ್ ಕೆರೆಹಳ್ಳಿಯ ದುಷ್ಟ ಚಟುವಟಿಕೆ ಅದರ ವ್ಯಾಪ್ತಿಗೆ ಬರೋದಿಲ್ವಾ? ಅಥವಾ ಈ ಸರ್ಕಾರವೂ ಸಂಘ ಪರಿವಾರದ ಹಾಗೆ ಆತನನ್ನ ಹಿಂದೂ ಮುಖಂಡ ಅಂತಾನೆ ಪರಿಗಣಿಸ್ತಾ ಇದೆಯಾ? ಯಾಕೆ ಮಾಧ್ಯಮಗಳು ಆತ ಹೇಳಿದ್ದೇ ನಿಜ ಅಂತ ನಂಬೋದು, ಮತ್ತೊಂದು ಸಮುದಾಯದ ವ್ಯಾಪಾರಿಯನ್ನ ಅನುಮಾನದ ಕಣ್ಣಿಂದ ನೋಡೋದು ನಡೆಯುತ್ತೆ? Puneeth kerehalli ರೋಲ್ ಕಾಲ್ ಮಾಡೋಕೆ ಬಂದಿದ್ದಾಗಿಯೂ ತಾನು ಹಣ ಕೊಡೋಕೆ ಒಪ್ಪದೇ ಇದ್ದಿದ್ದಕ್ಕೆ ಇಷ್ಟೆಲ್ಲ ರಂಪ ಮಾಡ್ಲಾಗ್ತಿದೆ ಅಂತ ಆ ವ್ಯಾಪಾರಿ ಹೇಳ್ತಾ ಇದ್ರೆ ಅದನ್ಯಾಕೆ ಮೀಡಿಯಾಗಳು ಕಿವಿ ಮೇಲೆ ಹಾಕೊಳ್ಳೋದೇ ಇಲ್ಲ? Puneeth kerehalli ರೋಲ್ ಕಾಲ್ ಮಾಡೋಕೆ ಹೋಗಿದ್ದಿರಬಹುದಾ ಅನ್ನೋ ಅಂಶವನ್ನ ಮುಖ್ಯವಾಗಿಟ್ಕೊಂಡು ಆ ಆಯಾಮದಿಂದಲೂ ಯಾಕೆ ಮೀಡಿಯಾಗಳು ಅನುಮಾನಿಸೋದಿಲ್ಲ? ಪುನೀತ್ ಕೆರೆಹಳ್ಳಿಯ ಕ್ರಿಮಿನಲ್ ಹಿನ್ನೆಲೆ, ಆತನ ಟ್ರ್ಯಾಕ್ ರೆಕಾರ್ಡ್ ಅನ್ನ ನೋಡಿದ್ರೆ ಆತ ಹಾಗ್ ಮಾಡಬಹುದಾದ ಅಸಾಮಿ ಅಂತ ಯಾಕೆ ಆ ಮೀಡಿಯಾಗಳಿಗೆ ಸಂಶಯ ಬರೋದೇ ಇಲ್ಲ? ಆತನನ್ನ ಹಿಂದೂ ಸಂಘಟನೆ ಮುಖಂಡ ಅಂತ ಪ್ರತಿ ಸಾಲಲ್ಲೂ ಮರೆಯದೆ ಹೇಳುವ ಮೀಡಿಯಾಗಳು ಮುಸ್ಲಿಂ ಸಮುದಾಯದ ವ್ಯಾಪಾರಿಯನ್ನೇಕೆ ಗುರಿಯಾಗಿಸಿ ಇಡೀ ದಿನ ಅರ್ಚಾಡ್ತವೆ? ಇದೆಲ್ಲವನ್ನೂ ನೋಡುವಾಗ ಒಂದು ಅನುಮಾನವಂತೂ ಕಾಡತ್ತೆ, ಇದು ಹೊಸತೊಂದು ಕೋಮು ನೆರೆಟಿವ್ಗೆ ನಡೆಸಿರುವ ವ್ಯವಸ್ಥಿತ ಪಿತೂರಿ ಇರಬಹುದಾ? ಮುಸ್ಲಿಮರ ವ್ಯಾಪಾರವನ್ನ, ಅವರ ಆರ್ಥಿಕ ಬಲವನ್ನ ಮುರಿಯೋದು, ಸಮಾಜದಲ್ಲಿ ಜನರ ನಡುವೆ ಇನ್ನಷ್ಟು ಅಂತರ ಸೃಷ್ಟಿಸೋದು, ರಾಜಕೀಯವಾಗಿ ಅದನ್ನ ಬಳಸ್ಕೊಳ್ಳೋದು, ಇಂಥದ್ದೊಂದು ವ್ಯವಸ್ಥಿತ ಷಡ್ಯಂತ್ರ ರೂಪಿಸಲಾಗಿದೆಯಾ? ಸರ್ಕಾರ ಇದನ್ನೆಲ್ಲ ನೋಡಿಕೊಂಡು ಉದ್ದೇಶಪೂರ್ವಕವಾಗಿ ಸುಮ್ಮನಿದೆಯಾ? ಹಿಂದೂ ಮುಖಂಡ ಅಂತ ಕರೆಸ್ಕೊಳ್ಳೋ ಗೂಂಡಾ Puneeth kerehalli ವಿಚಾರದಲ್ಲಿ ಮೃದು ಧೋರಣೆ ತೋರಿಸೋ ಮೂಲಕ Congress ಸರ್ಕಾರ ರಾಜಕೀಯ ಲೆಕ್ಕಾಚಾರದಲ್ಲಿ ಮುಳುಗಿದೆಯಾ? ಇಂತಹ ಅನುಮಾನಗಳು ಈಗ ವ್ಯಕ್ತವಾಗತೊಡಗಿವೆ. ಸಾಮಾಜಿಕ ವಿಭಜನೆ ಬಗ್ಗೆ ಕಳವಳ ಉಳ್ಳವರು, ಹೋರಾಟಗಾರರು ಇದರ ಬಗ್ಗೆ ಆತಂಕ ತೋರಿಸತೊಡಗಿದ್ದಾರೆ. ಇದ್ದಕ್ಕಿದ್ದಂತೆ ನಡುದಾರಿಯಲ್ಲಿ ಯಾರನ್ನೋ ತಡೆದು ಅವರು ಸಾಗಿಸ್ತಿರೋದನ್ನ ಚೆಕ್ ಮಾಡೋಕೆ ಮತ್ತು ಅದರ ಬಗ್ಗೆ ಸರ್ಟಿಫಿಕೇಟ್ ಕೊಡೋಕೆ Puneeth kerehalli ಅನ್ನೋನ್ ಯಾರು? ಆತನಿಗೆ ಈ ಅಧಿಕಾರ ಕೊಟ್ಟವರು ಯಾರು ಅನ್ನೋ ಪ್ರಶ್ನೆನೂ ಬರುತ್ತೆ. ಅದನ್ನೆಲ್ಲ ಮಾಡೋಕೆ ಸರ್ಕಾರದ ಬಳಿ ಅಧಿಕಾರಿಗಳಿದ್ದಾರಲ್ವಾ? ಆದ್ರೆ ಅವರೆಲ್ಲ Puneeth kerehalli ಹೋಗಿ ನಡುರಸ್ತೆಯಲ್ಲಿ ರಂಪಾಟ ಮಾಡಿದ ಮೇಲೆ ಹೋಗುವವರಾಗ್ಬಿಟ್ಟಿದ್ದಾರಾ? ಹೋರಾಟಗಾರ ಮುನೀರ್ ಕಾಟಿಪಳ್ಳ ಇಂಥವೇ ಪ್ರಶ್ನೆಗಳನ್ನೆತ್ತಿದ್ದಾರೆ. Puneeth kerehalli ಅನ್ನೋ ನಟೋರಿಯಸ್ ಕ್ರಿಮಿನಲ್ ನನ್ನ ರಾಜ್ಯದ Congress ಸರ್ಕಾರ ಆಹಾರ ಸುರಕ್ಷತಾ ಸಮಿತಿ ಅಥವಾ ಕಲಬೆರಕೆ ಮಾಂಸಗಳ ಪತ್ತೆ ಸಮಿತಿ ರಚಿಸಿ ಅದರ ಕ್ಯಾಬಿನೆಟ್ ದರ್ಜೆಯ ಸ್ಥಾನಮಾನವುಳ್ಳ ಅಧ್ಯಕ್ಷನನ್ನಾಗಿ ನೇಮಕ ಮಾಡಿದೆಯಾ ಅಂತ ಅವರು ವ್ಯಂಗ್ಯವಾಗಿ ಕೇಳಿದ್ದಾರೆ. ರಸ್ತೆಯಲ್ಲಿ ಕ್ರಿಮಿನಲ್ಗಳ ಗುಂಪುಗಟ್ಟಿ ಆತ ನಡೆಸುವ ಕಾರ್ಯಾಚರಣೆಯನ್ನು ಪುಂಡಾಟಿಕೆ ನೋಡುವಾಗ ಹಾಗನ್ಸುತ್ತೆ. Congress ಸರ್ಕಾರ ಹಾಗೂ ಪಕ್ಷದ ಪ್ರಮುಖರು ಉತ್ತರಿಸಬೇಕು ಅಂತ ಕಾಟಿಪಳ್ಳ ಒತ್ತಾಯಿಸಿದ್ದಾರೆ. ಇದು ಸರ್ಕಾರ ಬಹಳ ಗಂಭೀರವಾಗಿ ಯೋಚಿಸಬೇಕಾದ ಪ್ರಶ್ನೆಯೂ ಆಗಿದೆ. ಇಲ್ಲದೆ ಹೋದಲ್ಲಿ Puneeth kerehalli ತರದವರಿಂದ ಸರ್ಕಾರದ ಘನತೆ ಕುಂದೋದಂತೂ ನಿಜ. ಆತನ ಪರವಾದ ಧೋರಣೆಯೇ ಸರ್ಕಾರದ್ದೂ ಆಗಿದೆ ಮತ್ತು ಆತನ ವಿಚಾರದಲ್ಲಿ ಮೃದುವಾಗಿರೋಕೆ ಸರ್ಕಾರ ಬಯಸಿದೆ ಅಂತಾದ್ರೆ ಅದು ನಿಜಕ್ಕೂ ದುರಂತ. ರಾಜಕೀಯವಾಗಿಯೂ Congress ಇದಕ್ಕೆ ಬಹಳ ದೊಡ್ಡ ಬೆಲೆ ತೆರಬೇಕಾಗತ್ತೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.